ನಮಸ್ಕಾರ ವೀಕ್ಷಕರೇ, sakhi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ. ಎಂದಿನಂತೆ ಇವತ್ತಿನ sakhi ಕೂಡ ಬಹಳ ವಿಭಿನ್ನವಾಗಿದೆ ವೀಕ್ಷಕರೇ. ಯಾಕೆಂದ್ರೆ ನಾವು ಇವತ್ತು vasstu ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ವಾಸ್ತುವಿಗೆ ಹೇಗೆಲ್ಲ ಪ್ರಾಮುಖ್ಯತೆ ಇದೆ, ಸೈಂಟಿಫಿಕಲಿ vasstu ನಿಜಾನ, ಹೀಗೆ ಸಾಕಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಮೂಡೋದು ಸಹಜ. ಇವತ್ತಿನ ವಾಸ್ತುವಿಗೆ ಬಹಳ ಕಮರ್ಷಿಯಲ್ ಟಚ್ ಕೂಡ ಸಿಗ್ತಾ ಇರೋದ್ರಿಂದ ನಿಮ್ಗೆ ಮತ್ತಷ್ಟು ಮಾಹಿತಿ ಸಿಗ್ಲಿ ಅನ್ನೋದು ನಮ್ಮ ಸಖಿಯ ಅಭಿಪ್ರಾಯವಾಗಿದೆ. ಹೀಗಾಗಿ ಇವತ್ತಿನ ಸಖಿಯಲ್ಲಿ ನಮಗೆ vasstu ಬಗ್ಗೆ ಸಮಗ್ರ ಮಾಹಿತಿ ನೀಡ್ತಾರೆ, ವಾಸ್ತುವಿನಲ್ಲಿ ವಸ್ತುಗೆ ಇರುವಂತಹ ಪ್ರಾಮುಖ್ಯತೆ ಬಗ್ಗೆ ತಿಳಿಸ್ಕೊಡ್ತಾರೆ, ಏನೆಲ್ಲ ಅಲಂಕಾರಿಕ ವಸ್ತುಗಳನ್ನ ನಾವು ವಾಸ್ತುವಿನಲ್ಲಿ ಬಳಸ್ಕೊಳ್ಬಹುದು ಅಂತ ತಿಳಿಸ್ಕೊಡ್ತಾರೆ ಖ್ಯಾತ ಜ್ಯೋತಿಷಿಗಳಾದಂತಹ ಶೋಭಾರಾಣಿಯವರು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿದ್ದಾರೆ. ನಮಸ್ಕಾರ ಶೋಭಾರಾಣಿ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ಅಮ್ಮ.
ಎಸ್, ನಾವು ಪ್ರತಿನಿತ್ಯ ಹೊಸ ಹೊಸ ವಿಷಯಗಳ ಬಗ್ಗೆ ಮಾತನಾಡ್ತಾ ಇರ್ತೀವಿ ನಮ್ಮ ಸಖಿಯಲ್ಲಿ. ಇತ್ತೀಚಿನ ಟ್ರೆಂಡ್ ನಲ್ಲಿ ನಾವು vasstu ಅಂತ ನೋಡಿದ್ರೆ ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ ಈ vasstu.
ಖಂಡಿತ
ಮತ್ತೊಂದು ಕಡೆ ಅದಕ್ಕೆ ವಿಪರೀತವಾದಂತಹ ಅಗತ್ಯಕ್ಕಿಂತ ಮೀರಿದ ಕಮರ್ಷಿಯಲ್ ಟಚ್ ಕೂಡ ಸಿಗ್ತಾ ಇರೋದು ನಿಜವಾಗ್ಲೂ ಅಂದ್ರೆ ಒಂದ್ ಕಡೆ ವಿಚಿತ್ರ ಅನ್ಸ್ಬಹುದು, ಒಂದ್ ಕಡೆ ಹೆಮ್ಮೆ ಕೂಡ ಆಗಬಹುದು ಅಂತ.
ನಿಜವಾಗ
ಇಲ್ಲಿ ಅಲಂಕಾರ ಮಾಡೋದಕ್ಕಿಂತ, ವೆಂಟಿಲೇಷನ್ ಎಲ್ಲ ಸಿಗೋದಕ್ಕಿಂತ, ಮನೆಯಲ್ಲಿ ಬೆಳಕು ಗಾಳಿ ಇದೆ ಅನ್ನೋದಕ್ಕಿಂತ ಆ vasstu ಅಂದ ತಕ್ಷಣ ನಮಗಾಗ್ ಬರುತ್ತಾ ಇಲ್ವಾ, ನಮ್ ಜಾತಕಕ್ಕಾಗ್ ಬರುತ್ತಾ ಇಲ್ವಾ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ. ಮುಖ್ಯವಾಗಿ ಶೋಭಾರಾಣಿ, vasstu ಅಂದ್ರೆ ಏನು ಅಂತ ನೀವು ಡಿಫೈನ್ ಮಾಡ್ತೀರಾ?
ಖಂಡಿತ. ಇದು ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇದು ಹಳೆ ಸಹಸ್ರಾರು ವರ್ಷದಿಂದನೇ ಇದು ಉಪಯೋಗದಲ್ಲಿದೆ. ಏನಕ್ಕೆ ಅಂದ್ರೆ ಇದು ಐದು ಸಾವಿರ ವರ್ಷಗಳಿಂದನೇ ನಾವು ನೋಡಲ್ಪಟ್ಟಿದ್ದೇವೆ. ಸಹಸ್ರಾರು ವರ್ಷದಿಂದ ಋಷಿಗಳು ಯಾಲ ಯಾರ್ಯಾರು ವಿಶ್ವಕರ್ಮ ಅಂತ ತಗೊಳ್ಬೋದು, ಮಯ ಅಂತ ತಗೊಳ್ಬೋದು ನಾವು, ಅವರೆಲ್ಲ ಕೂಡ ಈ ವಾಸ್ತುವಿನ ಒಂದು ಆ ಸ್ಥಿತಿಗೆ ಕಾರಣರಾಗಿರ್ತಾರೆ. ಹಾಗೆ ನಾವೇನ್ ಹೇಳ್ತೀವಿ ಅಂದ್ರೆ, ಆ ಋಷಿಗಳೆಲ್ಲ ಅವ್ರು not only ಅವರು ಬರೀ ಫಿಲಾಸಫರ್ಸ್ ಆಗಿದ್ರು ಅಂತ ಇಲ್ಲ, ಅವರು ಸೈಂಟಿಸ್ಟ್ಗಳು ಕೂಡ ಆಗಿರ್ತಾರೆ. ಸೊ ಹಾಗಾಗಿ ಅವರು ಮಾಡಿರುವಂತ vasstu ಖಂಡಿತ ಸೈಂಟಿಫಿಕಲಿ ಪ್ರೂವನ್ ನವಡೇಸ್ ಆಲ್ಸೋ. ಆದ್ರೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅದು ಉಚಿತವಾಗಿ ಅವರು ಎಲ್ಲಾನು ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಕೂಡ ನೋಡ್ತಾ ಇದ್ರು ಅವಾಗಿನ ಋಷಿಗಳು. ಆಮೇಲೆ ಎನರ್ಜೀಸ್, ಎಷ್ಟೊಂಥರ ಎನರ್ಜಿ ಇರುತ್ತೆ ನಮ್ದು, ಸ್ಕೈಯಿಂದ ಬರುವಂತ ಎನರ್ಜಿ ಇರುತ್ತೆ, ಈ ಭೂಮಿಯಿಂದ ಬರುವಂತ ಎನರ್ಜಿ ಇರುತ್ತೆ, ಹೀಟ್ ಎನರ್ಜಿ ಇರುತ್ತೆ, ಎಲೆಕ್ಟ್ರಿಕಲ್ ಎನರ್ಜಿ ಇರುತ್ತೆ, ಆಮೇಲೆ ಕಾಸ್ಮಿಕ್ ಎನರ್ಜಿ ಇರುತ್ತೆ. ಈ ಎಲ್ಲ ಎನರ್ಜಿಗಳನ್ನ ಕೂಡ ಒಂದು ಹಾರ್ಮೋನಿಯಸ್ ಆಗಿ ಅಂದ್ರೆ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ. ಹಾಗೆ ನಾವು ತಗೊಂಡ್ರೆ ಇವಾಗ ಸೈಂಟಿಫಿಕ್ ಆಗಿ ನಾವ್ ಏನಕ್ಕೆ vasstu ಕರೆಕ್ಟ್ ಅಂತ ಹೇಳ್ತೀವಿ ಅಂದ್ರೆ, Based on one five elements. ಈಗ ಎಲ್ಲ ನಾವು ಹ್ಯೂಮನ್ ಬೀಯಿಂಗ್ಸ್ ಕೂಡ ಆಗಿರ್ಬೋದು, ಇಡೀ ಪೃಥ್ವಿನೂ ಕೂಡ ಐದು ತತ್ವಗಳಲ್ಲೇ ಆಧಾರವಾಗಿದೆ.
ಹ್ಮ್
ಅದು ನಿಮ್ಗೆ ಗೊತ್ತಿರ್ಬೋದು, ವಾಯು ತತ್ವ, ಜಲತತ್ವ, ಅಗ್ನಿ ತತ್ವ, ಭೂಮಿ ತತ್ವ, ಆಕಾಶ ತತ್ವ.
ಕರೆಕ್ಟ್. ಹ್ಮ್
ಸೊ ಈ ಐದು ತತ್ವಗಳ ಆಧಾರವಾಗೇನೆ ಕೂಡ ಖಂಡಿತ ವಾಸ್ತು ನಿರ್ಮಿತ ಆಗಿರೋದು.
ಸರಿ, ಹಾ,
ವಾಸ್ತು ಅಂದ್ರೆ ವಾಸು, ವಸು ಅನ್ನೋ ವರ್ಡ್ ಇಂದ ಇದು ಬಂದಿರೋದು.
ವಾಸ್ತು ಅಂತ.
ಯಾ, ಖಂಡಿತ.
ಹಾ,
ಸೊ ಅದು ವಸು ಅಂದ್ರೆ ಏನು? ಪೃಥ್ವಿ ಅಂತ.
ಹ್ಮ್
ಪೃಥ್ವಿ ಮೇಲೆ ಮಾಡಲ್ಪಡೋದು ಏನೆಲ್ಲ ಇದೆ ಸ್ಟ್ರಕ್ಚರ್ ಅಂದ್ರೆ this is a vastu ಅನ್ನೋದು science, yeah, science of working with these energies and ಅಂದ್ರೆ ಈ ತರ ಒಂದು ಎಲ್ಲಾನು ಏನ್ ಎನರ್ಜೀಸ್ ಬರುತ್ತೋ ಎಲಿಮೆಂಟ್ಸ್ ಜೊತೆ ಯಾ ಕಟ್ಟುವಂಥದ್ದು ವಾಸ್ತು ಅಂತ.
ಒಂದ್ structure ಎಲಿಮೆಂಟ್ಸ್ ಜೊತೆ ನಾವು ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿ ಕಟ್ಟುವಂತದ್ದು ಒಂದು ವಾಸ್ತು ಅಂತೀವಿ. ಓಕೆ
ಸೊ ಏನಂದ್ರೆ ನೀವು ಹೇಳಿದ್ರಿ ಈಗ ನಮ್ಗೆ ಇಂಪಾರ್ಟೆಂಟ್ ಆಗಿ ಏನ್ ಬೇಕು, ಒಂದು ಮನೆಗೆ ಬೇಕಾಗಿರೋದು ಗಾಳಿ, ಬೆಳಕು, ನೀರು, ಈ ಎಲ್ಲ ಅದರದ್ಮೇಲೆ ಇರೋದು. ಖಂಡಿತ ಈಗ್ಲೂ ಕೂಡ ಅದನ್ನೇ ಬೇಸ್ಡ್ ಆಗಿ ವಾಸ್ತು ಮಾಡ್ತಾ ಇರೋದು. ವಾಸ್ತು ಅಂದ ತಕ್ಷಣ ಇದನ್ನ ಸಪ್ರೇಟ್ ಮಾಡ್ಬಿಡ್ತಾ ಇದ್ದಾರೆ ಈಗ ಎಲ್ಲಾರು.
ಓಕೆ, ಹೌದು. ಹಾ,
ಆದ್ರೆ ಆ ತರ ಸಪ್ರೇಟ್ ಮಾಡಬಾರ್ದು. Architecture itself is a vastu.
Hmm hmm hmm
So ಇವಾಗ ಯಾರ್ಯಾರು ಆರ್ಕಿಟೆಕ್ಟ್ ಆಗಿ ಬರ್ತಾರೆ ಅವ್ರು ಖಂಡಿತ ಈ ಹಳೆ ಒಂದು ಆಧಾರಿತವಾದ ಇದನ್ನೇ ಅವ್ರು ಬೇಸ್ಡ್ ಆಗಿ ತಗೊಳ್ಬೇಕು.
ಓಕೆ
ಒಂದು ಮನೆ ನಿರ್ಮಾ ನಿರ್ಮಾಣ ಮಾಡುವಾಗ ನಾವ್ ಏನಕ್ಕೆ ಇದು ಈ ಕಡೆನೇ ಇರಬೇಕು, ಆ ಕಡೆನೇ ಇರಬೇಕು, ಬಾಗ್ಲು ಇಲ್ಲೇ ಇರಬೇಕು, ವಿಂಡೋಸು ಈ ದಿಕ್ಕಿನಲ್ಲೇ ಇರಬೇಕು, ಡೈರೆಕ್ಷನ್ಸ್ ಡೈರೆಕ್ಷನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ.
ಹ್ಮ್ ಓಕೆ
ಆ ಥರ ಡೈರೆಕ್ಷನ್ಸ್ ನಾವು ಜಾತಕಕ್ಕೆ ಅಂತ ಬಂದ್ಬಿಡ್ತೀವಿ. ಇವಾಗ ನೀವೇನ್ ಹೇಳಿದ್ರಿ ಅದನ್ನ ಬಿಟ್ಬಿಟ್ಟು ಅವ್ರು ಏನ್ ಮಾಡ್ಬಿಡ್ತಾರೆ, ಬೇಗ ನಮ್ಗಾಗ್ ಬರುತ್ತಾ ಇವ್ರಿಗಾಗ್ ಬರುತ್ತಾ ಅಂತ ಏನಕ್ಕೆ ಅಂತ ಹೇಳಿದಾಗ, ಇವಾಗ ಆಕಾಶದಿಂದ ಬರೋ ಎನರ್ಜಿಗಳು ಅಂತ ತಗೊಳ್ತೀವಿ. ಮತ್ತೆ ಇಲ್ಲಿ ಆ ಋಷಿಗಳು ಏನ್ ಮಾಡ್ತಾ ಇದ್ರು, ಮೊದಲು ಸನ್ನನ ಬೇಸ್ಡ್ ಆಗಿ ಕೂಡ ಇಟ್ಕೊಂಡಿದ್ರು.
ಹ್ಮ್
ಈಗ ಈ ಎಲಿಮೆಂಟ್ಸ್ ಜೊತೆ ಎನರ್ಜಿ ಜೊತೆಗೆ ಸನ್ is a god ನಾವು ಅಲ್ವಾ, ನಮ್ಗೆ ಕಾಣುವಂಥದ್ದು ಏನು, ಸನ್ನಿಂದ ಏನ್ ಎನರ್ಜೀಸ್ ಬರುತ್ತೆ, ಸೈಂಟಿಫಿಕಲಿ ನಮಗೆ ಬರೋ ಎನರ್ಜಿ ಲೈಟ್ ಎನರ್ಜಿ ಬರುತ್ತೆ, ಹೀಟ್ ಎನರ್ಜಿ ಬರುತ್ತೆ.
ಹ್ಮ್ ಕರೆಕ್ಟ್. ಹಾ,
ಅದಿಲ್ದಿರ ಈ ಪ್ರಪಂಚದಲ್ಲಿ ಭೂಮಿ ಮೇಲೆ ಏನಾದ್ರೂ ಸಾಧ್ಯ ಇದೆಯಾ?
ಹೌದು. ಹಾ,
ಖಂಡಿತ ಇಲ್ಲ. ಸೊ ಹೇಗೆ ಅದರಿಂದ ಬರುತ್ತೋ ಅದರಿಂದ ಬರುವಂತ ಎನರ್ಜಿಯಿಂದ ಏನೇನ್ ಯೂಸಸ್ ಇದೆ, ಸೊ ಹೆಲ್ತ್ ವೈಸ್ ಏನೇನ್ ಯೂಸ್ ಆಗುತ್ತೆ.
ಹ್ಮ್
ಇವಾಗ ಏನಕ್ಕೆ ನಾವು ಪೂರ್ವ ದಿಕ್ಕಿಗೆ ಬಾಕ್ಲಿಡ್ಬೇಕು ಅಂತ ಹೇಳ್ತೀವಿ, ಏನಕ್ಕೆ ಅಂದ್ರೆ ಸನ್ ರೇಸಸ್ ಯಾವ ಕಡೆಯಿಂದ ಬರುತ್ತೆ, ಪೂರ್ವದಲ್ಲೇ ಬರೋದು. ಸೊ ಪೂರ್ವದಲ್ಲಿ ಬಂದ್ರೆ ನೀವು ಮೇನ್ ಡೋರ್ಸ್ ಇಡ್ತೀರಾ ಅಲ್ಲಿ, ಅಥವಾ ವಿಂಡೋಸ್ ಎಲ್ಲ ಜಾಸ್ತಿ ಇಡ್ತೀರಾ.
ಓಕೆ,
ಆಗ ರೇಸ್ ಬಂದಾಗ ಏನಾಗುತ್ತೆ, ನಮ್ಮ ಒಳಗಡೆ ಏನ್ ಹೀಟ್ ಎನರ್ಜಿ, ನಮ್ಗೆ ಎಲ್ಲಾ ಮನುಷ್ಯರಿಗೂ ಹೀಟ್ ಎನರ್ಜಿ ಬೇಕೇ ಬೇಕು.
ಬೇಕು ಅಂತ. ಓಕೆ,
ಸನ್ ರೇಸ್ ಇಲ್ಲದೆ ಒಂದ್ ಒಬ್ಬ ಮನುಷ್ಯನ ನೀವು ಒಂದ್ಸಲ ಕತ್ಲೆ ಕೋಣೆಯಲ್ಲಿ ಇಟ್ಬಿಡಿ, ಅವಾಗ ಏನಾಗ್ಬೋದು, ಅವ್ನ್ ಬೋನ್ಸ್, ಇವಾಗ ಬೋನ್ಸ್ ಮೇಲೆ ಯಾವ ತರ ಎಫೆಕ್ಟ್ಸ್ ಬರ್ಬೋದು, ಸನ್ನಿಂದ ಯಾವ ವಿಟಮಿನ್ ಸಿಗುತ್ತೆ ನಮ್ಗೆ, ಡಿ ವಿಟಮಿನ್ ಸಿಗುತ್ತೆ.
ಹ್ಮ್ ಹ್ಮ್ ರೈಟ್. ಅಂದ್ರೆ ವಾಸ್ತುವಿಗೆ ಇಲ್ಲಿ ಶುಭಾರಣಿ ನಾವು ಧಾರ್ಮಿಕ ಟಚ್ ಕೊಡೋದಕ್ಕಿಂತ ವಾಸ್ತವತೆನ ಅರ್ಥ ಮಾಡ್ಕೊಳ್ಬೇಕು.
ಹೌದು, ಖಂಡಿತ,
ಇಲ್ಲಿ ಇರುವಂತಹ ಸೈಂಟಿಫಿಕಲ್ ಮೆಥಡ್ಸ್ಗೆ ನಾವು ಜಾಸ್ತಿ ಬೆಲೆ ಕೊಡ್ಬೇಕು ಅಂತ ಹೇಳ್ತೀರಾ.
ಹೌದು
ಅಂದ್ರೆ ನಿಜವಾಗ್ಲೂ ನೀವ್ ಹೇಳ್ತಾ ಇದ್ದೀರಾ ಪೂರ್ವಕ್ಕೆ ಯಾಕೆ ಬಾಗ್ಲಿಡ್ಬೇಕು, ಎಷ್ಟು ಸೈಂಟಿಫಿಕಲಿ ಪ್ರೂವನ್ ಅಲ್ವಾ, ಎಷ್ಟು ನಿಜ, ಸೂರ್ಯನ ಕಿರಣಗಳು ಬೇಕು, ಹೀಗಾಗಿ ನಾವು ಪೂರ್ವಕ್ಕೆ ಬಾಗ್ಲಿಡ್ತೀವಿ ಅಂತ.
ಹೌದು ಹೌದು, ಖಂಡಿತ, ಹೌದು, ಖಂಡಿತ,
ಎಷ್ಟೋ ಬಾರಿ ನಾವ್ ನೋಡಿರ್ಬೋದು, ಬಾಡಿಗೆ ಮನೆಗೆ ಹೋಗ್ತಾರೆ ಅಥವಾ ಸ್ವಂತ ಮನೆನೇ ಇರಬಹುದು, ಈ ವಾಸ್ತು ನಮ್ಗಾಗ ಬರುತ್ತಾ ಅನ್ನೋದೇ ಪ್ರಶ್ನೆ.
ಹೌದು
ವಾಸ್ತು ಮನೆಗಾಗ ಬರುತ್ತಾ ಅಲ್ಲ, ವಾಸ್ತು ಜಾತಕಕ್ಕೆ ಆಗ ಬರುತ್ತಾ ಅಂತ. ಈ ಜಾತಕಕ್ಕೂ ವಾಸ್ತುಗೂ ಹೇಗೆ ತಾಳೆ ಹಾಕ್ತೀರಾ ನೀವು?
ಹೇಗೆ ತಾಳೆ ಹಾಕ್ತೀವಿ ಅಂತಂದ್ರೆ, ಎಗೇನ್ ನಾವು ತಗೊಂಡಾಗ ಪ್ಲಾನೆಟರಿ ಸಿಸ್ಟಮ್ಸ್ ನ ನಾವು ತಗೊಳ್ತೀವಿ.
ಹ್ಮ್
ಜಾತಕದಲ್ಲಿ ಎಲ್ಲಾರ್ಗು ಒಂದು ಒಂಬತ್ತು ಗ್ರಹಗಳ ಒಂದು ಎಫೆಕ್ಟ್ಸ್ ಖಂಡಿತ ಇದ್ದೇ ಇರುತ್ತೆ, ಮನೆಗೂ ಕೂಡ ಇದ್ದೇ ಇರುತ್ತೆ.
ಓಕೆ,
ಈಗ ಏನಕ್ಕೆ ಅದನ್ನ ನಾವು ತಾಳೆ ಹಾಕಬಹುದು ಅಂದ್ರೆ, ಒಂದೊಂದು ಡೈರೆಕ್ಷನ್ಗೆ ಒಂದೊಂದು ಪ್ಲಾನೆಟ್ಸ್ ಅವರು ಆಧಾರವಾಗಿರ್ತಾರೆ.
ಹಾ
ಇವಾಗ ಸೂ ಇದಕ್ಕೆ ಪೂರ್ವ ದಿಕ್ಕಿಗೆ ಅಂತಂದ್ರೆ ಸೂರ್ಯ ಮತ್ತೆ ಚಂದ್ರನ ನಾವು ತಗೊಳ್ತೀವಿ, ಆಗ್ನೇಯ ದಿಕ್ಕಿಗೆ ಶುಕ್ರನ್ ತಗೊಳ್ತೀವಿ, ಹಾಗೆ ನೈಋತ್ಯ ದಿಕ್ಕಿಗೆ ಕೇತುನ ತಗೊಳ್ತೀವಿ.
ಓಕೆ, ಹ್ಮ್
ಹೀಗೆ ಅವರವರ ಜಾಗಗಳು ಅಂದ್ರೆ ಅವರು ಒಂದು ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರ್ತಾರೆ. ಈ ದಿಕ್ಕಿಗೆ ಅವರು ದಿಕ್ಪಾಲಕರು ಅಂತ ನಾವು ಕರಿತೀವಿ, ನಿಮ್ಗೆ ಗೊತ್ತಿರ್ಬೋದು, ಅದೆಲ್ಲ ಮೊದ್ಲಿಂದ ಕೇಳಿರ್ತೀರಾ.
ಹೌದು,
ಸೊ ಏನಕ್ಕೆ ಅದು ನೋಡ್ತೀವಿ ಅಂದ್ರೆ, ಈಗ ನಿಮ್ ನಂಬರು ಫೈವ್ ಅಂತ ಇಟ್ಕೊಳ್ಳಿ, ನಿಮ್ ನಂಬರ್ ಫೈವ್ ಅಂತ ಆಗಿರುತ್ತೆ, ನ್ಯೂಮರಾಲಜಿಕಲ್ ಪ್ರಕಾರ ಆಗಿರ್ಬೋದು.
ಸರಿ, ಹಾ
ಸೊ ನ್ಯೂಮರಾಲಜಿ ಅಂಡ್ ಆಸ್ಟ್ರಾಲಜಿ ಎಲ್ಲ ಒಂದೇನೆ. ಅಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದೊಂದು ನಂಬರ್ಗೆ ಒಂದೊಂದು ಪ್ಲಾನೆಟ್ಸ್ ನ ಡಿವೈಡ್ ಮಾಡಿರ್ತಾರೆ.
ಸರಿ, ಓಕೆ,
ಇದು ಇವಾಗ ನಿಮ್ಗೆ ಬಂದ್ಬಿಟ್ಟು ಫೈವ್ ಅವರು ಅಂದ್ರೆ ಬುಧ ಗ್ರಹ ಅಂತ ತಗೊಳ್ತೀವಿ.
ಹ್ಮ್
ಈಗ ಬುಧ ಗ್ರಹಕ್ಕೆ north direction is very important.
ಹ್ಮ್
ಏನಕ್ಕೆ ನಾರ್ತ್ ಡೈರೆಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಅವನು ಆ ಆದಿ ಅಧಿಪತ್ಯವನ್ನ ವಹಿಸ್ತಾನೆ, ಆ ದಿಕ್ಕಿನ ಅಧಿಪತ್ಯವನ್ನ ವಹಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬುಧಕ್ಕೆ ಹಾಗೆ ಸೂರ್ಯ ಕೂಡ ಮಿತ್ರ ಆಗಿರೋದ್ರಿಂದ ಅವನಿಗೆ ಪೂರ್ವ ದಿಕ್ಕು ಕೂಡ ಆಗ್ಬರುತ್ತೆ.
ಹ್ಮ್
ಆದ್ರೆ ಜನರಲ್ ಆಗಿ ಎಲ್ಲರಿಗೂ ಪೂರ್ವ ಮತ್ತೆ ಉತ್ತರ ತುಂಬಾ ಒಳ್ಳೇದು.
ಓಕೆ,
ಏನಕ್ಕೆ ಅಂದ್ರೆ ನಿಮ್ಗೆ ಇವಾಗ ಎಲ್ಲ ಇಡೀ ವರ್ಲ್ಡ್ ಅಲ್ಲಿ ಎನರ್ಜೀಸು ಬಂದ್ಬಿಟ್ಟು ಎಲ್ಲಿ ಸ್ಟೋರ್ ಆಗಿರುತ್ತೆ ನಿಮ್ಗೆ?
ಹ್ಮ್
ನಾರ್ತ್ ಮತ್ತೆ ಸೌತ್ ಪೋಲಲ್ಲೇನೆ ಸ್ಟೋರ್ ಆಗಿರುತ್ತೆ. ಎಲ್ಲಾನು ನಾರ್ತ್ ಡೈರೆಕ್ಷನ್ ಇಂದ ಸೌತ್ಗೆನೆ ಹರಿಯೋದು, ಎಲ್ಲ ಎನರ್ಜೀಸ್ ಎಲ್ಲಾನು ಹರಿಯೋದು.
ಕರೆಕ್ಟ್, ಹೌದು. ಹ್ಮ್
ಸೊ ಹಾಗಾಗಿ ಆಯಾ ದಿಕ್ಕಿಗೆ ಒಬ್ರೊಬ್ರು ಒಂದೊಂದು ಅಧಿಪತಿ ಆಗಿರೋದ್ರಿಂದ ಅವ್ರವ್ರದ ಜಾತಕದ ಪ್ರಕಾರ ಅವ್ರಿಗೆ ಯಾವ ಪ್ಲಾನೆಟ್ಸ್ ತುಂಬಾ ಒಳ್ಳೇದು ಅಂತ ನೋಡಿ ಇಡ್ತಾರೆ. ಹಾಗೆ ಕಾರಕತ್ವ ಡಿವೈಡ್ ಆಗಿರುತ್ತೆ, ಒಂದೊಂದು ಪ್ಲಾನೆಟ್ಸ್ಗೆ ಒಂದೊಂದು ಕಾರಕತ್ವ. ಈಗ ನೀವು ಇರ್ತೀರ ಒಂದು ಮನೆಯಲ್ಲಿ, ನಿಮ್ಗೆ ವಾಯು ಮೂಲೆಯಲ್ಲಿ ಒಂದು ದೋಷ ಇದೆ.
ಹ್ಮ್
ಸೊ ವಾಯು ಮೂಲೆಯಲ್ಲಿ ದೋಷ ಇದೆ ಅಂದ್ರೆ ಅದು ರಾಹು ಗ್ರಹದ ದೋಷ ಅಂತ ತಗೊಳ್ತೀವಿ.
ಎಸ್, ಈ ದೋಷಗಳ ಬಗ್ಗೆ ನಾವು ಮಾತನಾಡೋಕ್ಕಿಂತ ನೀವು ವಾಯು ಮೂಲೆ ಅಂತ ಹೇಳಿದ್ರಿ. ಹೀಗೆ ಮನೆಯಲ್ಲಿ ಯಾವೆಲ್ಲ ಮೂಲೆಗಳಿದೆ, ಯಾವ ಭಾಗದಲ್ಲಿ ಏನ್ ಬರಬೇಕು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ ಅಂತ?
ಹೌದು, ಖಂಡಿತ. ನೋಡಿ, ಇವಾಗ ಪೂರ್ವ ದಿಕ್ಕಿಗೆ ಇದು ಡಿಪೆಂಡ್ಸ್ ಆನ್ ಎಗೈನ್ ಡೋರ್ಸ್ ಒಂದ್ ಮೇನ್ ಆಗಿ ಇಟ್ಕೊಂಡ್ಬಿಡೋಣ.
ಓಕೆ,
ಮೇನ್ ಆಗಿ ಡೋರ್ಸ್ ಬರೋದು ಯಾವ್ಯಾವ ದಿಕ್ಕಿಗೆ? ಪೂರ್ವ ದಿಕ್ಕಿಗೆ ಬರುತ್ತೆ, ಉತ್ತರ ದಿಕ್ಕಿಗೂ ಬರುತ್ತೆ, ಕೆಲವರಿಗೆ ದಕ್ಷಿಣ ದಿಕ್ಕಿಗೂ ಬರುತ್ತೆ, ಆಮೇಲೆ ವೆಸ್ಟ್ ಅಂದ್ರೆ ಪಶ್ಚಿಮ ದಿಕ್ಕಿಗೂ ಬರುತ್ತೆ.
ಹ್ಮ್
ಆದ್ರೆ ಜನರಲ್ ಆಗಿ ಎಲ್ಲ ಜನಗಳಿಗೂ ಪೂರ್ವ ಮತ್ತೆ ಉತ್ತರ ಮೇನ್ ಡೋರ್ಸ್ ತುಂಬಾ ಒಳ್ಳೇದು.
ಹ್ಮ್
ಆದ್ರೆ ಯಾವ್ದು ಬಿಸ್ನೆಸ್ಗೆ ಅಂತ ತಗೊಳ್ತೀವಿ ಇವಾಗ ನಾವು ಬಿಸ್ನೆಸ್ ಮಾಡಕ್ಕೆ ಅಂತ ತಗೊಳ್ಳುವಾಗ ಅದು ಸೌತ್ ಮತ್ತೆ ವೆಸ್ಟ್ ಅಂದ್ರೆ ದಕ್ಷಿಣ ಮತ್ತೆ ಪಶ್ಚಿಮ ತುಂಬಾ ಅನುಕೂಲಕರವಾಗಿರುತ್ತೆ.
ಹ್ಮ್ ಹೌದು, ಆಗ ಬರುತ್ತೆ ಅಂತ.
ಏನಕ್ಕೆ ಅಂದ್ರೆ ಇಲ್ಲೂನು ನೀವು ತಿರ್ಗಾ ಕೇಳ್ಬೋದು, ಯಾಕೆ ಬಿಸ್ನೆಸ್ ಮೆನ್ಗೆ ಸೌತ್ ಮತ್ತೆ ವೆಸ್ಟ್ ಆಗ್ಬೋದು, ಯಾಕೆ ಜನರಲ್ ಪ್ರಶ್ನೆ ಖಂಡಿತ ಇದೆ.
ಓಕೆ, ಕರೆಕ್ಟ್ ಕರೆಕ್ಟ್. ಅಲ್ಲ, ಹಿಂಗ್ ಕೇಳ್ತಾ ಹೋದ್ರೆ ಪ್ರತಿಯೊಂದಕ್ಕೂ ಪ್ರಶ್ನೆಗಳು ತುಂಬಾ ಇದೆ ಅಂತ. ಹೌದು, ಬೇಸಿಕ್ ವಾಸ್ತುನಲ್ಲಿ ಆ ಸ್ಟ್ರಕ್ಚರ್ಗೆ ಅನುಗುಣವಾಗಿ ಏನೇನೆಲ್ಲ ಯಾವ್ಯಾವ ಜಾಗಕ್ಕೆ ಬರುತ್ತೆ ಅಂತ?
ಹೌದು. ಹ್ಮ್ ಏನಂದ್ರೆ ಅಂದ್ರೆ ಪೂರ್ವ ದಿಕ್ಕಿನಲ್ಲಿ ಚಿಲ್ಡ್ರನ್ಸ್ ರೂಮ್ ಬರ್ಬೋದು, ಬೆಡ್ ರೂಮ್ ಬರ್ಬೋದು, ಮತ್ತೆ ಅವ್ರ ಸ್ಟಡಿ ರೂಮ್ ಕೂಡ ಬರ್ಬೋದು.
ಓಕೆ,
ಯಾಕಂದ್ರೆ ಅವ್ರಿಗೆ ಅಲ್ಲಿ ಕೂತ್ಕೊಂಡ್ರೆ ಬೆಳಕು ಚೆನ್ನಾಗಿ ಬರುತ್ತೆ, ಕಿಟಕಿ ಎಲ್ಲ ಇಟ್ಕೊಂಡಿರ್ಬೋದು. ಅಂದ್ರೆ ಮೇನ್ ಡೋರ್ ಆದ್ರೂ ಅದ್ರ ಅಕ್ಕ ಪಕ್ಕ ನಾವು ಓದೋದಿಕ್ಕೆ ತುಂಬಾ ಅನುಕೂಲವಾಗಿರುತ್ತೆ ಅಂತ.
ಸರಿ, ಓಕೆ, ಎಲ್ಲ ಆದ್ರೂ ಇರ್ಲಿ ಅಂತ. ಓಕೆ,
ಹಾಗೆ ನಾರ್ತ್ ಕೂಡ ತುಂಬಾ ಒಳ್ಳೇದು. ಇಲ್ಲಿ ಬಂದಾಗ ನಾವು ಏನ್ ತಗೊಳ್ತೀವಿ, ಎನರ್ಜಿ, ಎಗೇನ್ ಎನರ್ಜೀಸ್ ಬರ್ತಾ ಇರುತ್ತೆ ನಮ್ಗೆ. ಮತ್ತೆ ಅಲ್ಲಿ ಬುಧ ಗ್ರಹ ಆಧಿಪತ್ಯ ಇರೋದ್ರಿಂದ ಬುದ್ಧಿಗೆ ಕಾರಕ ಆಗಿರ್ತಾನೆ. ಸೊ ಅದು ಸ್ಟಡಿ ರೂಮ್, ಖಂಡಿತ ಸ್ಟಡಿ ರೂಮ್ ಇರುತ್ತೆ.
ಅಂದ್ರೆ ಸರಿಯಾಗಿ ಓದಬಹುದು ಮಕ್ಕಳಿಗೆ ಅಂತ. ಸರಿ, ಓಕೆ, ಹಾ,
ಆಮೇಲೆ ನಾವು ನಾರ್ತ್ ಈಸ್ಟ್ ಅಂತ ತಗೊಳ್ತೀವಿ, ಈಶಾನ್ಯ ದಿಕ್ಕು. ಈಶಾನ್ಯ ಅಲ್ಲೇ ನೀವು ಆ ವರ್ಡ್ ಅಲ್ಲೇನೆ ಸಿಗುತ್ತೆ ನಿಮ್ಗೆ.
ಅರ್ಥ ಆಗುತ್ತೆ.
ಈಶಾ ಅಂದ್ರೆ ದೇವರಿಗೆ ಅನುಗುಣವಾಗಿರುವಂತ ಒಂದು ಜಾಗ.
ಹೌದು.
ಅಲ್ಲಿ ತತ್ವಗಳು ಬಂದ್ಬಿಡುತ್ತೆ. ತಿರ್ಗಾ ನೀವು ಕೇಳ್ಬೋದು, ತಿರ್ಗಾ ಸೈಂಟಿಫಿಕ್ ಆಗಿ ಏನಕ್ಕೆ ಅಂದ್ರೆ ಅಲ್ಲಿ ನೀರಿಗಿಡುವಂತ ಜಾಗ ಅಂದ್ರೆ ನಿಮ್ಗೆ ಜಲತತ್ವದ ಒಂದು ಆಧಾರವಾಗಿರುತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಎಲ್ಲಿ ಜಲ ಇರುತ್ತೋ ಅಲ್ಲಿ ತುಂಬಾ ಹ್ಯೂಮನ್ ಬೀಯಿಂಗ್ಸ್ ತುಂಬಾ ಆರಾಮಾಗಿ, ಕೂಲ್ ಆಗಿ, ನೆಮ್ಮದಿಯಾಗಿರ್ತಾರೆ.
ಚೆನ್ನಾಗಿರ್ತಾರೆ. ಓಕೆ,
ಯಾಕಂದ್ರೆ ನಮ್ಮ ಬಾಡಿನಲ್ಲೂ ಕೂಡ ಎಷ್ಟು ಪರ್ಸೆಂಟ್ ಇರುತ್ತೆ ಹೇಳಿ? ಯಾವಾಗ್ಲೂ ನೀರು seventy percent of the body is covered with water.
covered with water. ಹೌದು. ಹಾ,
So ಆ ಥರ ಇದ್ದಾಗ ಮಾತ್ರನೇ ಒಬ್ಬ ಮನುಷ್ಯ ನ್ಯಾಚುರಲ್ ಆಗಿ ಆರಾಮಾಗಿರೋಕೆ, ಪೀಸ್ಫುಲ್ ಆಗಿರೋಕೆ ಸಾಧ್ಯ.
ಸೊ ಈ ಈಶಾನ್ಯ ಭಾಗದಲ್ಲಿ ಪ್ರಾಬಬ್ಲಿ ಸಂಪೋ ಹಾ ಹಂಗೆ ನೆಲದಲ್ಲಿ ಇರ್ಬೋದು ಅಂತ.
ದೇವರ ಪೂಜೆ, ಎಸ್, ದೇವ್ ದೇವರ ಪೂಜೆ ಇರ್ಬೋದು, ಸಂಪ್ ಇಡ್ಬೋದು, ನೀರಿನ thanks ಇಡ್ಬೋದು, ಆ ಥರ.
ಸಂ ಸರಿ, ಹಾಗೆ. ಹಾ,
ಅಲ್ಲೂ ತಿರ್ಗಾ ಏನಕ್ಕೆ ಅಲ್ಲಿ ಇಡಬೇಕು ಅಂತಂದ್ರೆ ಅದು ಎಗೇನು ನೀವು ಫೇಸ್ ಟುವರ್ಡ್ಸ್ the East ಅಂದ್ರೆ ಪೂರ್ವ ದಿಕ್ಕಿಗೆ ಫೇಸ್ ಆಗುತ್ತೆ ಅದು, ನಾರ್ತ್ ಈಸ್ಟ್.
ಹೌದು ಹೌದು,
ಆಗ ತಿರ್ಗಾ ಸೂರ್ಯನ ಕಿರಣಗಳ ನೀರ್ ಮೇಲೆ ಬಿದ್ದು, ಈಗ ಸಂಪು ಏನೇ ಆಗಿರ್ಬೋದು, ಹೀಟ್ ಬೀಳುತ್ತೆ ಮತ್ತೆ ಬೆಳಕು ಬೀಳುತ್ತೆ. ಆಗ ಅಲ್ಲಿರೋ ನೀರಲ್ಲಿರೋ ಅಂತ ಎಲ್ಲ bacterias, viruses, everything is killed by those rays.
ಶುದ್ಧವಾಗಿರ್ಲಿ. okay,
ಅಂದ್ರೆ ಅದರಿಂದ ಎಲ್ಲ ಒಂದು ಕ್ರಿಮಿಕೀಟಗಳೆಲ್ಲ ನಾಶ ಆಗಿ ಅಂತ ಒಳ್ಳೆ ನೀರನ್ನ ನಾವು ಕುಡಿದಾಗ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಎಸ್ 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 ಇದ್ರ ಬಗ್ಗೆ ಮಾತಾಡೋಣ ವೀಕ್ಷಕರೇ. ಇಲ್ಲಿ ನಾವು ಗಾಳಿಗೆ ಪ್ರಾಮುಖ್ಯತೆ ಕೊಡ್ತೀವಿ, ಬೆಂಕಿಗೆ ಪ್ರಾಮುಖ್ಯತೆ ಕೊಡ್ತೀವಿ, ನಮ್ಮ ಪರಿಸರಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ, ಜಲಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ. ಹೀಗೆ ಆಕಾಶ, ಭೂಮಿ ಎಲ್ಲವೂ ಕೂಡ ವಾಸ್ತುವಿನಲ್ಲಿ ಅಡಗಿದೆ. ಇಲ್ಲಿ ನಾವು ನಮ್ಮ ಜಾತಕಕ್ಕೆ ಇದು ಅಂಟ್ಕೊಳ್ಬೇಕು ಅಂತ ಅನ್ಕೊಳ್ಳೋದಕ್ಕಿಂತ ವಾಸ್ತುವಿನ ವಾಸ್ತುಸ್ಥಿತಿ ಏನು, ಅದರ ವಸ್ತುಸ್ಥಿತಿ ಏನು ಅಂತ ತಿಳ್ಕೊಳ್ಬೇಕು. ಹೀಗೆ ಬಹಳ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಜ್ಯೋತಿಷಿಗಳಾದಂತಹ ಶೋಭಾ ರಾಣಿಯವರು. ಅವರನ್ನ ಮತ್ತಷ್ಟು ಎಕ್ಸ್ಪ್ಲನೇಷನ್ ಪಡ್ಕೊಳ್ಳೋಣ. ಆದ್ರೆ ಸಖಿಯಲ್ಲಿ ಇದೀಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೊಮ್ಮೆ sakhi ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಇವತ್ತಿನ ಸಖಿಯಲ್ಲಿ ನಾವು ನಿಮ್ಗೆ vasstu ಅಸ್ಥಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದೀವಿ. vasstu ಅಂದ್ರೆ ಏನು ಅಂತ ಜ್ಯೋತಿಷಿಗಳಾದಂತಹ ಶೋಭಾ ರಾಣಿಯವರು ಬಹಳ ನೀಟಾಗಿ ಅರ್ಥ ಆಗೋ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಈಗ ನಮ್ಗೆ ಮಾಸ್ಟರ್ ಬೆಡ್ರೂಮ್ ಎಲ್ಲಿ ಬರಬೇಕು, ಅಡಿಗೆ ಮನೆ ಎಲ್ಲಿ ಬರಬೇಕು, ದೇವ ಮೂಲೆ ಯಾವುದು ಅಂತ ಪ್ರಾಬಬಲಿ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ ಮನೆ ಕಟ್ಟುವಾಗ. ಅದಕ್ಕೆ ಕೂಡ ಗ್ರಹಗಳಿಗೆ ಅನುಸಾರವಾಗಿ ಒಂದೊಂದು ಭಾಗ ಇರುತ್ತೆ, ಮನೇಲಿ ಜಾಗ ಇರುತ್ತೆ ಅಂತ.
ಖಂಡಿತ.
ಇನ್ನು ಇದನ್ನ ನಾವು ಎಕ್ಸ್ಪ್ಲನೇಷನ್ ತಗೊಳ್ಳೋದಾದ್ರೆ ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿ ಏನ್ ಬರ್ಬೇಕಂತ ಹೇಳ್ತೀರಾ?
ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿ ಬರ್ಬೇಕಂತ ಈಗ ಹೇಳ್ದಂಗೆನೆ ನಾನು ಚಿಲ್ಡ್ರನ್ಸ್ಗೆ ಎಲ್ಲಿ ಬರಬೇಕು, ಹಾಗೆ ಪೂಜಾ ರೂಮ್ ಎಲ್ಲಿ ಬರಬೇಕು ಅಂತ ಹೇಳಿದೀನಿ.
ಓಕೆ,
ಈಗ ಕಿಚನ್ ಅಂತ ನಾವು ತಗೊಂಡ್ರೆ ಅದು ಅಗ್ನಿ ಮೂಲೆಗೆ ಬರಬೇಕು. ಈಗ ನೀವು ಕೇಳ್ದಂಗೆ ಅಗ್ನಿ ಅಂದ ತಕ್ಷಣನೇ ನಿಮಗ್ ಗೊತ್ತಾಗ್ತಾ ಇದೆ, ಅಗ್ನಿ ಮೂಲೆ ಅಂತಂದ್ರೆ ಅಲ್ಲಿ ಏನು ಅಗ್ನಿ ಇರುತ್ತೆ, ಅಡಿಗೆ ಮಾಡೋ ಜಾಗ ಅಂತ.
ಅಲ್ಲಿ ಅಡಿಗೆ ಮಾಡೋ ಜಾಗ ಅಂತ. ಹೌದು, ಸರಿ.
ಅಲ್ಲಿ ಕೂಡ ಏನಕ್ಕೆ ಅಗ್ನಿ ಮೂಲೆಯಲ್ಲೇ ಮಾಡ್ಬೇಕಂದ್ರೆ ಎಗೇನ್ ಇದು ಪೂರ್ವ ದಿಕ್ಕಿಗೆ ಫೇಸ್ ಆಗಿರುತ್ತೆ.
ಓಕೆ,
ಅಲ್ಲಿ ಕೂಡ ತಿರ್ಗಾ ಹೀಟ್ ಎನರ್ಜಿ ತುಂಬಾ ಇಂಪಾರ್ಟೆಂಟ್ ಅಗ್ನಿ ಮೂಲೆಗೆ. ಹಾಗೇನೆ ಅಲ್ಲಿ ಬೆಳಕು ಸಹಿತ ಬರುತ್ತೆ. ಅಡಿಗೆ ಮನೇಲಿ ಮಾಡುವಾಗ ಬೆಳಕು ತುಂಬಾ ಚೆನ್ನಾಗಿರ್ಬೇಕು, ಆ ಕಡೆ ಗಾಳಿನೂ ಬೀಸ್ಬೇಕು. ಹಾಗೆ ಸೌತ್ ಇಂದ ಯಾವಾಗ್ಲೂ ಬ್ರೀಸ್ ತುಂಬಾ ಒಳ್ಳೆ ಗಾಳಿ ಕೂಡ ಬರ್ತಿರುತ್ತೆ. ಸೊ ಹಾಗಾಗಿ ಅಡಿಗೆ ಮಾಡಿದಾಗ ಅಲ್ಲಿರೋ ಎಲ್ಲ ಒಂತ ಚೆನ್ನಾಗಿರೋ ಅಡಿಗೆಗಳು ಶುದ್ಧವಾಗಿ ಆಗುತ್ತೆ ಅಂತ ತಗೊಳ್ಬೋದು.
ರೈಟ್.
ಈಗ ಬೆಡ್ರೂಮ್ ಅಂತ ಬೆಡ್ರೂಮ್ ಬಂದಾಗ ಏನಾಗುತ್ತೆ, ಯಾವಾಗ್ಲೂ ನೈಋತ್ಯ ಭಾಗಕ್ಕೆ ತುಂಬಾ ಒಂದು ನಾವು ಇದನ್ನ ಕೊಡ್ತೀವಿ, ಪ್ರಾಮುಖ್ಯತೆಯನ್ನ ಕೊಡ್ತೀವಿ.
ಇನ್ನು ಬೆಡ್ರೂಮ್ ನೋಡೋದಾದ್ರೆ ಪ್ರಾಮಿನೆನ್ಸ್ ಇರುತ್ತೆ. ಹೌದು, ಹ್ಮ್
ಏನಕ್ಕೆ ನೈಋತ್ಯ ಭಾಗದಲ್ಲೇ ಅಂತ ಹೇಳಬೇಕು ಅಂದ್ರೆ ಅಲ್ಲಿ ಕೇತು ಸ್ಥಿತವಾಗಿರ್ತಾರೆ ಅಂತ ನಾವು ಹೇಳ್ತೀವಿ. ಮತ್ತೆ ಅದು ಯಾವಾಗ್ಲೂ ಕತ್ತಲು ಮೂಡಿದಂತ ಒಂದು ಕೋಣೆಯಾಗಿರ್ಬೇಕು. ಏನಕ್ಕೆ ಅಂತ ನೀವು ಹೇಳ್ಬೋದು, ಯಾಕಂದ್ರೆ ಬೆಡ್ರೂಮ್ ಅಂತ ಅನ್ನುವಾಗ ಮಾಸ್ಟರ್ ಬೆಡ್ರೂಮ್ ಅಂದ್ರೆ ಮನೆಯಲ್ಲಿರೋ ದಂಪತಿಗಳು ವಾಸ ಮಾಡುವಂತ ಜಾಗ ಆಗಿರೋದ್ರಿಂದ ಅದು ಹೇಗಿರ್ಬೇಕು ಅನ್ನೋದು ಒಂದು ಆಧಾರ, ಸೈಂಟಿಫಿಕಲಿ ಆಧಾರವಾಗಿನೇ ಅಲ್ಲಿ. ಯಾಕಂದ್ರೆ ಯಾವಾಗ್ಲೂ ಜ ಹೆಚ್ಚು ಕಿಟಕಿಗಳು ಓಪನ್ ಆಗ್ಬಾರ್ದು, ಇದೆಲ್ಲ ಸೈನ್ಸ್ ಆಧಾರವಾಗಿನೇ ಇದೆ.
ಕರೆಕ್ಟ್. ಓಕೆ, ಸೊ ನೈಋತ್ಯದಲ್ಲಿ ಇರಬೇಕು ಅಂತ.
ತುಂಬಾ ಕಾಮನ್ ಸೆನ್ಸ್ ಥಿಂಕ್ ಮಾಡ್ತಾರೆ, ನೈಋತ್ಯದಲ್ಲಿ ಇರಬೇಕು ಅಂತ ನಾವು ಹೇಳ್ತೀವಿ.
ಓಕೆ,
ಹಾಗೆ ಟಾಯ್ಲೆಟ್ ಅಂತ ನೀವು ಬಂದ್ರೆ ಅದು ವಾಯುವ್ಯದಲ್ಲಿರ್ಬೇಕು.
ಹೌದು,
ಏನಕ್ಕೆ ಟಾಯ್ಲೆಟ್ ವಾಯುವ್ಯದಲ್ಲಿ ಇರಬೇಕು ಅಂತಂದ್ರೆ ಅಲ್ಲಿ ನಡೆಯುವಂಥದ್ದು ಒಂದು ವಾಯು ಚಲನೆ ಹೆಚ್ಚಾಗಿರುತ್ತೆ, ಅಂದ್ರೆ ಗಾಳಿ ಅಂಶ ಹೆಚ್ಚಾಗಿರುತ್ತೆ. ರಾಹುದು ಏನೇ ನೆಗೆಟಿವ್ ಎನರ್ಜೀಸ್, ಟಾಯ್ಲೆಟ್ ಅಂದ್ರೆ ಏನು, ನಮ್ಮಲ್ಲಿರೋ ಕಲ್ಮಶಗಳು ಎಲ್ಲ ಹೋಗಬೇಕು, ಹೊರಗಡೆ ಹಾಕೋದು.
ಹೊರಗೆ ಹಾಕುವಂಥದ್ದು. ಹೌದು.
ಸೊ ವಾಯು ಏನಾಗುತ್ತೆ, ಅಲ್ಲಿರೋ ನೆಗೆಟಿವ್ ಎನರ್ಜೀಸ್ನೆಲ್ಲ ತಗೊಂಡು ಹೊರಗಡೆ ಹೋಗುವಂತ ಜಾಗ ಆಗಿರುತ್ತೆ.
ಸೊ ಆ ಭಾಗದಲ್ಲಿ ಟಾಯ್ಲೆಟ್ ಇರಬೇಕು ಅಂತ.
ಹಾಗಾಗಿ ಅಲ್ಲಿ ಇದ್ರೆ ಹೆಚ್ಚು.
ಎಸ್, ಮನೆಯಲ್ಲಿ ಯಾವ ಭಾಗದಲ್ಲಿ ಏನಿರ್ಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಎಷ್ಟೋ ಬಾರಿ ಏನಾಗ್ಬಿಡುತ್ತೆ ಅಂತಂದ್ರೆ ನಾವು ಕಟ್ಟಿದಂತಹ ಮನೆ ಅಂದ್ರೆ ಅಪಾರ್ಟ್ಮೆಂಟ್ಸ್ಗೆ ಹೋಗೋದೆಲ್ಲ ಇದೆ, ಅಥವಾ ಈ ಅಪಾರ್ಟ್ಮೆಂಟ್ ಅಲ್ಲದೆ ಇದ್ರೂ ಇಂಡಿಪೆಂಡೆಂಟ್ ಮನೆಗಳನ್ನ ಕೂಡ ನಾವು ಖರೀದಿ ಮಾಡೋದಿದೆ.
ಹೌದು, ಖಂಡಿತ
ಎಷ್ಟೋ ಬಾರಿ ಏನಾಗ್ಬಿಡುತ್ತೆ ಅಂದ್ರೆ ನಮ್ಗದು ಆಗ್ಬರಲ್ಲ ಅಂತ ತಗೊಂಡಂತಹ ಮನೆಯನ್ನ ಬದಲಾವಣೆ ಮಾಡ್ಬಿಡ್ತೀವಿ. ಅಂದ್ರೆ ಇನ್ನೆಲ್ಲಿ ರೂಮ್ಸ್ ನ ಚೇಂಜ್ ಮಾಡೋದು, ಇನ್ನೊಂದು ಮತ್ತೊಂದು, ಅದು ಎಷ್ಟು ಸರಿ ಅಂತ ಹೇಳ್ತೀರಾ ನೀವು?
ಹೌದು. ಅದು ಎಷ್ಟು ಸರಿ ಅಂತ ಹೇಳೋದು ಅಂದ್ರೆ ಇದು ಡಿಪೆಂಡ್ಸ್ ಆಗುತ್ತೆ. ಯಾಕಂದ್ರೆ ಇವಾಗ ತಗೊಂಡಿರ್ತೀರಾ ನೀವು ಒಂದ್ ಮನೆ, ನೀವು ಖರೀದಿನೇ ಮಾಡಿರ್ತೀರಾ, ಇಲ್ಲಾಂದ್ರೆ ಬಾಡಿಗೆಗೆ ಹೋಗಿರ್ತೀರಾ. ಅಲ್ಲಿ ಮೊದಲು ನೀವು ನೋಡ್ಬೇಕಾಗಿರೋದು ಅಟ್ಲೀಸ್ಟ್ ಮಿನಿಮಮ್ ಈ ನಾಲ್ಕು ಮೂಲೆಗಳು ಕರೆಕ್ಟ್ ಇದೆಯಾ ಅಂತ ನೋಡ್ಲೇಬೇಕು ನೀವು. ಹಾಗೆ ಏನಕ್ಕೆ ನಾಲ್ಕು ಮೂಲೆಗಳು ಕರೆಕ್ಟ್ ಅಂದ್ರೆ ನಾನು ಈಗ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸೈಂಟಿಫಿಕ್ ಆಗಿ.
ಹೌದು,
ಆ ನಾಲ್ಕು ಮೂಲೆ ಅಲ್ಲಿ ಇದ್ರೆ ಮಾತ್ರ ಅದಕ್ಕೆ ಸಿಗುವಂತ ಎನರ್ಜೀಸ್ ಕರೆಕ್ಟ್ ಆಗಿ ಸಿಗುತ್ತೆ.
ಓಕೆ.
ಅಕಸ್ಮಾತ್ ಇಲ್ಲ ಅಂತ ತಿಳ್ಕೊಳ್ಳಿ, ನೀವು ಅಟ್ಲೀಸ್ಟ್ ಗಾಳಿ ಬೆಳಕಾದ್ರೂ ಚೆನ್ನಾಗಿ ಬರ್ತಿದ್ಯಾ ಎಲ್ಲ ಕಡೆಯಿಂದನೂ ಅದಾದ್ರೂ ಇದ್ರೆ ನೀವು ಅಲ್ಲಿ ಖಂಡಿತ ಸ್ಟೇ ಮಾಡ್ಬೋದು. ಅದಕ್ಕೆ ಅಂತ ಆಧಾರವಾಗಿ ಅದಕ್ಕೆ ಆಲ್ಟರ್ನೇಟಿವ್ಸ್ ಒಂದು ರೆಮಿಡೀಸ್ ಅಂತ ಇದ್ದೇ ಇರುತ್ತೆ. ಯಾಕಂದ್ರೆ ಪ್ರತಿಯೊಂದು ಒಂದು ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಆ ಚಿಕ್ಕ ಪುಟ್ಟ ಒಂದು ಇದನ್ನ ಮಾಡ್ಕೊಂಡು ರೆಮಿಡೀಸ್ ಮಾಡ್ಕೊಂಡು ನೀವು ಮಾಡ್ತಾ ಹೋದ್ರೆ ಖಂಡಿತ ನೀವು ಬದಲಾವಣೆ ಮಾಡೋ ಅವಶ್ಯಕತೆ ಏನೂ ಕಂಡು ಬರೋದಿಲ್ಲ. ಹಾಗೆ ಏನು ಮನೇನು ಒಡೆದಾಕಿ ಕಟ್ಟಿ ಮಾಡೋ ಅವಶ್ಯಕತೆ ಖಂಡಿತ ಇರೋದಿಲ್ಲ.
ಇನ್ ರೆಮಿಡಿ ಬಗ್ಗೆ ಮಾತಾಡ್ತಿದ್ರ ಅಂದ್ರೆ ಇಲ್ಲಿ ಕಟ್ಟೋದು ಹೇಗಿದೆಯೋ ಹಾಗೆ ತಗೊಂಡ್ಬಿಟ್ಟಿದೀವಿ, ಒಡ್ದಾಕೋ ಅವಶ್ಯಕತೆ ಬರೋದಿಲ್ಲ ಅಂತ.
ಹೌದು, ಖಂಡಿತ
ಸಣ್ಣ ಪುಟ್ಟ ರೆಮಿಡಿ ಅಂದ್ರೆ ನಾವೀಗ ಹಲವು ಬಾರಿ ಕೇಳಿರ್ತೀವಿ, ಆ ಕುದುರೆ ಇಡಿ ಅಥವಾ ಆನೆಯನ್ನ ಇಡಿ, ಇನ್ನು ಎಂಟ್ರೆನ್ಸ್ ಡೋರಿಗೆ ಎದುರುಗಡೆ ಗೋಡೆಗೆ ಇನ್ನೇನೋ ಪಿಕ್ಚರ್ ಹಾಕಿ ಅಂತೆಲ್ಲ, ಇದು ಯಾಕೆ ಎಷ್ಟು ಯೂಸ್ಫುಲ್ ಅಂತ ಹೇಳ್ತೀರಾ ನೀವು?
ಹೌದು, ಖಂಡಿತ ಹೌದು ಹೌದು. ಖಂಡಿತ ರೆಮಿಡಿ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇವಾಗ ಪ್ರತಿಯೊಂದು ದಿಕ್ಕಿಗೂ ನಾವು ಹೇಗೆ ಹೇಳಿದ್ವೋ ಒಂದು ಗ್ರಹಗಳ ಆಧಾರಿತವಾಗಿರುತ್ತೋ ಹಾಗೆ ಈ ಗ್ರಹಗಳಿಗೆ ಆಧಾರವಾಗಿ ಎಲ್ಲ ಅನಿಮಲ್ಸ್ ಕೂಡ ಆಧಾರವಾಗಿರುತ್ತೆ. ಅಂದ್ರೆ ಅನಿಮ ಯಾವುದೇ ಒಂದು ಪ್ರಾಣಿ ಪಕ್ಷಿಗಳ ಆಧಾರವಾಗಿರುತ್ತೆ. ಮತ್ತೆ ಎನರ್ಜಿ ಕೊಡೋ ಅಂತ ಸಿಂಬಲ್ಸ್ಗಳು ಕೂಡ ಆಧಾರವಾಗಿರುತ್ತೆ. ಟ್ರಯಾಂಗಲ್ ಇರ್ಬೋದು, ಸರ್ಕಲ್ ಇರ್ಬೋದು, ಪಿರಮಿಡ್ ಇರ್ಬೋದು. ಸೊ ಪಿರಮಿಡ್ಸು ತುಂಬಾನೇ ವರ್ಷ, ಸಹಸ್ರಾರು ವರ್ಷಗಳಿಂದ ಅದು ತುಂಬಾ ಒಳ್ಳೆ ಎನರ್ಜಿ ಕೊಡ್ತಾ ಇದೆ. ಯಾಕಂದ್ರೆ ಇದು ಕೂಡ ಸೈಂಟಿಫಿಕಲಿ ಪ್ರೂವನ್ ಆಗಿದೆ. ಅದು ಹೇಗೆ ಬೇಸ್ಡ್ ಆಗಿರುತ್ತೆ. ಪಿರಮಿಡ್ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಆ ಒಂದು ಅದನ್ನು ಕೂಡ ನಮ್ಮ ಬಾಡಿಗೆ ತಗೊಂಡು ಹೋಗ್ತೀವಿ. ಸಹಸ್ರಾರು ಚಕ್ರ ಅಂತ ಬರುತ್ತೆ ನಮ್ಮ ತಲೆ ಮೇಲೆ, ಆ ಇದರಿಂದಾನೇ ಎನರ್ಜಿ ಪಾಸ್ ಆಗೋದೆಲ್ಲ ಅಂತ ಪ್ರೂವ್ ಆಗ್ಬಿಟ್ಟಿದೆ. ಈಗ ಸೈಂಟಿಸ್ಟ್ ಕೂಡ ಒಪ್ಕೊಳ್ತಾ ಇದಾರೆ ಇದನ್ನೆಲ್ಲ.
ಓಕೆ.
ಸೊ ಹಾಗಾಗಿ ಈ ಕ್ರಿಸ್ಟಲ್ ಎನರ್ಜಿ, ಪಿರಮಿಡ್ ಇದನ್ನೆಲ್ಲ ನಾವು ಒಂದೊಂದು ಜಾಗಕ್ಕೆ ಅಳವಡಿಸ್ತಾ ಹೋದ್ರೆ ಆ ದೋಷಗಳು ಖಂಡಿತ ನಿವಾರಣೆ ಆಗುತ್ತೆ. ಈಗ ಅಗ್ನಿ ಮೂಲೆಯಲ್ಲಿ ದೋಷ ಇದೆ ಅಂದ್ರೆ ಅಲ್ಲಿ ಅಗ್ನಿ ಏನೋ ನೀರ್ ಇಟ್ಬಿಟ್ಟಿರ್ತಾರೆ ಅಗ್ನಿ ಮೂಲೆನಲ್ಲಿ, ಆಗ ನೀರು ಮತ್ತೆ ಅಗ್ನಿ ಒಂದ್ ಕಡೆ ಇರೋಂಗಿಲ್ಲ, ತತ್ವಗಳು ಒಂದಕ್ಕೊಂದು ಮಿಕ್ಸ್ ಆಗಿದಾಗ ಬಬಲ್ಸ್ ಔಟ್ ಇದು.
ಹ್ಮ್
ಸೊ ಹಾಗಾಗಿ ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ಆ ನೀರಿನ ತತ್ವವನ್ನ ನಾವು ಕಡಿಮೆ ಮಾಡಿ ಅಗ್ನಿ ತತ್ವಕ್ಕೆ ಅವಕಾಶ ಮಾಡ್ಕೊಡಿ, ಅಲ್ಲೊಂದು ಹೀಟ್ ಎನರ್ಜಿ ಹಾಕಿ, ಒಂದು ರೆಡ್ ಲೈಟ್ ಹಾಕಿ, ಕಲರ್ ಕೂಡ ಇದರಲ್ಲಿ ಖಂಡಿತ ಸೇರುತ್ತೆ, ಯಾವ ಯಾವ ಕಲರ್ ಯಾವ ಯಾವ ದಿಕ್ಕಿಗೆ ಅಂತ ಇರುತ್ತೆ.
ಓಕೆ.
ಸೊ ಆ ಕಲರ್ನ ನಾವು ಅಲ್ಲಿ ಅಳವಡಿಸಿದಾಗ ಏನಾಗುತ್ತೆ, ಅಗ್ನಿ ತತ್ವದ ಇಂಪಾರ್ಟೆನ್ಸ್ ಜಾಸ್ತಿಯಾಗಿ ಜಲತತ್ವದ್ದು ಕಡಿಮೆ ಆಗುತ್ತೆ. ಆಗ ಅಲ್ಲಿನ ದೋಷ ಒಂದು ನಿರ್ಮೂಲ ಆಗುತ್ತೆ. ಅದೇ ತರ ಎಲ್ಲಾ ದಿಕ್ಕುಗಳಿಗೂ ಕೂಡ ನಾವು ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗ.
ಅಂದ್ರೆ ಈ ವಾಸ್ತು ಅಂದ್ರೆ ನೀವ್ ಎಲಿಮೆಂಟ್ಸ್ ಬಗ್ಗೆ ಏನ್ ಹೇಳ್ತಾ ಇದ್ದೀರಾ, ಅಗ್ನಿ ಇರಬಹುದು, ವಾಯು ಇರಬಹುದು, ಜಲ, ಆಕಾಶ, ಭೂಮಿ, ಇಷ್ಟೇ ಅಲ್ಲ ಬಣ್ಣಗಳು ಕೂಡ ಸೇರ್ಪಡೆ ಆಗುತ್ತೆ ಅಂತ ಹೇಳಿ ಮಾತಾಡ್ತಾ ಹೋದ್ರೆ ತುಂಬಾ ಇದೆ.
ಹೌದು, ಖಂಡಿತ. ಯಾವ್ದು ಹೌದು, ಖಂಡಿತ, ಹಾ ಖಂಡಿತ, ಹೌದು ಹೌದು
ಎಸ್, ನಮ್ಗೆ ನೀವು ಇಲ್ಲಿ ರೀಸನಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ, ಯಾವ್ದಕ್ಕೆ ಏನಿದ್ರೆ ಮಾತ್ರ ಸೂಕ್ತ ಅಂತಂದು.
ಹೌದು,
ಇನ್ನು ಈ ಪ್ರಾಬ್ಲಮ್ಸ್ ಒಂದ್ ವೇಳೆ ಇದ್ರಲ್ಲಿ ಅದಕ್ಕೆ ಅಲ್ಲಿಂದ ಅಲ್ಲೇ ಸೊಲ್ಯೂಷನ್ ಇದೆ ಅಂತಂದು.
ಮಾಡ್ಕೋಬೋದು
ಅಂದ್ರೆ ಇಲ್ಲಿಂದ ನಾವು ಮನೆಯನ್ನ ಕಟ್ಟದಂಗೆ ಕೂಡ ಸೊಲ್ಯೂಷನ್ ನ ಕಂಡುಹಿಡಿಬಹುದು ಅಂತ ಹೇಳಿದ್ರಿ.
ಖಂಡಿತ.
ಒಂದ್ ವೇಳೆ ನಮ್ಮ ಜಾತಕಕ್ಕೆ ಮ್ಯಾಚ್ ಆಗಿಲ್ಲ ಆ ಮನೆ, ನಾವು ಖರೀ ಖರೀದಿ ಮಾಡ್ಬಿಟ್ಟಿದ್ದೀವಿ ಅಂತಂದ್ರೂ ಕೂಡ ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ?
ಹೌದು,
ಅಂದ್ರೆ ಇಷ್ಟ ದಿನ ನಮ್ಗೆ ಆಗ್ ಬರ್ತಾ ಇರಲಿಲ್ಲ ಅಂದ್ರೆ ನಾವೇನೋ ಸ್ವಲ್ಪ ಮಟ್ಟಿನ ಬದಲಾವಣೆಯ ಮೂಲಕ ನಮ್ಗೆ ಶುಭ ಆಗುತ್ತೆ ಆ ಮನೆಯಿಂದ ಅಂತ ನಾವು ಪ್ರೂವ್ ಮಾಡ್ಕೊಳ್ಬಹುದಾ?
ಖಂಡಿತ ಪ್ರೂವ್ ಮಾಡ್ಕೋಬೋದು. ಯಾಕಂದ್ರೆ it is scientifically proven also. ನೀವು ಮನೆಯೇ ಬಿಟ್ಬಿಟ್ಟು ಬೇರೆ ಮನೆಗೆ ಹೋಗಿ ಅಂತ ಖಂಡಿತ ಹೇಳಲ್ಲ. ಅದಕ್ಕೆ ರೆಮಿಡಿ ಅಂತ ಯಾಕೆ ಬರುತ್ತೆ, ಅದಕ್ಕೋಸ್ಕರನೇ ಬರೋದು.
ಹ್ಮ್
ಅಥವಾ ಮನೆ ಹೊಡೆದಾಕ್ಬಿಡಿ, ಇವಾಗ ಈ ಬಾಗ್ಲು ಇಲ್ಲಿಟ್ಟಿಲ್ಲ, ಆ ಗೋಡೆ ಹೊಡೆದಾಕಿ ಈ ಗೋಡೆ ಹೊಡೆದಾಕಿ, ಯಾಕಂದ್ರೆ ಇದೆಲ್ಲ ಮಾಡಕ್ಕೆ ಕೆಲವ್ರಿಗೆ ಸಾಧ್ಯ ಇರ್ಬೋದು.
ಹ್ಮ್ ಹಲವ್ರಿಗಾಗಲ್ಲ.
ಆದ್ರೆ ಎಷ್ಟೋ ಈ ಪ್ರಪಂಚದಲ್ಲಿ ಬಡವರು ತುಂಬಾ ಜನ ಇದ್ದಾರೆ, ಅವ್ರಿಗೂ ಒಂದು ಆಸೆ ಇರುತ್ತೆ, ನಮ್ಗೆ ನಾವು ಚೆನ್ನಾಗಿರ್ಬೇಕು, ಹೆಲ್ತಿ ಆಗಿರ್ಬೇಕು ಅಂತ ಹೇಳ್ತಾರೆ.
ಹೌದು, ಕರೆಕ್ಟ್.
ಸೊ ಹಾಗಾಗಿ ಅವ್ರೆಲ್ ಇದನ್ನೆಲ್ಲ ಮಾಡಕ್ ಸಾಧ್ಯ ಇಲ್ದಿರೋದ್ರಿಂದ ಚಿಕ್ಕ ಪುಟ್ಟ ಒಂದು ರೆಮಿಡೀಸ್ ಮಾಡ್ಕೊಂಡು ಅವರು ಕೂಡ ಖಂಡಿತ ಒಂದು ಹೆಲ್ತ್ ಮತ್ತೆ ಹ್ಯಾಪಿನೆಸ್ ಎಲ್ಲಾನು ಅವರು ಕ್ರಿಯೇಟ್ ಮಾಡ್ಕೊಳ್ಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಎಸ್. ಇನ್ನು ಈ ದ್ವಾರ ಅಂದ್ರೆ ಮುಖ್ಯ ದ್ವಾರ ಏನಿರುತ್ತೆ, ಮನೆಯ ಪ್ರಪ್ರಥಮ ಬಾಗಿಲು, ಅದು ಇಷ್ಟೇ ದಪ್ಪ ಇರಬೇಕು, ಇಷ್ಟೇ ಅಳತೆಯಲ್ಲಿರ್ಬೇಕು ಅಂತೆಲ್ಲ ಇದೆಯಾ?
ಹೌದು, ಖಂಡಿತ, ಹಾ ಹೌದು
ಹಾಗಾದ್ರೆ ಅದಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಕೊಡುತ್ತೆ ವಾಸ್ತು, ಅದು ಯಾಕೆ ಅಂತಂದ್ರೆ?
ಹೌದು. ಅದು ಯಾಕೆ ಅಂದ್ರೆ ಸೈಂಟಿಫಿಕಲಿ ಏನಾಗುತ್ತೆ ಅಂದ್ರೆ ವುಡ್ ಅಂತ ತಗೊಳ್ತೀವಿ ನಾವು.
ಹ್ಮ್ ಹ್ಮ್
ವುಡ್ಡನಲ್ಲೇ ಏನ್ ಮಾಡಬೇಕು ಅಂದ್ರೆ, ಅಥವಾ ಒಂದು ಮೆಟಲ್ ಅಂತ ತಗೊಂಡ್ರೆ ಏನಾಗುತ್ತೆ, ವುಡ್ ಬೇಸ್ಡ್ ಆನ್ ಯಾವಾಗ್ಲೂ ತುಂಬಾ ಒಳ್ಳೆ ಒಂದು ಆಧಾರವಾಗಿ ನಮಗೆ ಹೆಲ್ತ್ ಎನರ್ಜೀಸು, ಅದರಿಂದ ಬರೋ ಎನರ್ಜೀಸು ತುಂಬಾ ಸ್ಮೂತ್ ಆಗಿ ಕೂಲ್ ಆಗಿರುವಂತ ಎನರ್ಜೀಸು ವುಡ್ಡಿಂದ ಪ್ರೊಡ್ಯೂಸ್ ಆಗುತ್ತೆ ಅಂತ. ಯಾಕಂದ್ರೆ ಇವಾಗ ನೀವು ಪ್ಲಾಂಟ್ಸ್ ಅಂತ ತಗೊಳ್ಳಿ, ಮರಗಳು ಗಿಡಗಳು ಅಂತ ತಗೊಂಡಾಗ ನಮ್ಗೆ ಅಲ್ಲಿಂದ ಏನ್ ಸಿಗುತ್ತೆ, ಆ ಒಂದು ಎನರ್ಜಿನೇ ವುಡ್ಡಲ್ಲಿ ಕೂಡ ಬೇಸ್ಡ್ ಆಗಿರುತ್ತೆ.
ಓಕೆ
ಅದೇ ನೀವು ಮೆಟಲ್ಸ್ ಅಂತ ಇಟ್ಟಾಗ ಅದು ಸ್ಯಾಟ್ರನ್ ಅಂಶ ಕೊಟ್ಟೋಗುತ್ತೆ. ಇಲ್ಲಿ ತಿರ್ಗಾ ನಾವು ಪ್ಲಾನೆಟರಿ ಸಿಸ್ಟಮ್ನ ಅಳವಡಿಸ್ತಾ ಇರ್ತೀವಿ.
ಓಕೆ
ಓಕೆ, ಹಾಗಾಗಿ ಮೆಟಲ್ಸ್ಗಿಂತ ಯಾವಾಗಲೂ ವುಡ್ಡಿಂದೇ ಇಡಬೇಕು ಅಂತ ಹೇಳ್ತೀವಿ. ಕಾಸ್ಟ್ಲಿ ವುಡ್ ಇರಬೇಕು ಯಾಕೆ ಮೇನ್ ಡೋರ್ಗೆ ಅನ್ನುವಾಗ, ನೀವು ತುಂಬಾ ಕಾಮನ್ ಆಗಿ ಯೂಸ್ ಮಾಡಿ, ತುಂಬಾ ತೆಳುವುದು ಇದಾಗಿಟ್ಟಾಗ ಯಾರೇ ಬಂದು ಅದನ್ನ ಖಂಡಿತ ಆರಾಮಾಗಿ ಓಡೋದು, ಒಳಗಡೆ ನುಗ್ಗಬಹುದು ಎಲ್ಲ ರೀತಿ.
ಹೌದು, ಖಂಡಿತ ಹೊಡಿಬೋದು ಅಂತ. ಹಾ,
ಯಾಕಂದ್ರೆ ಇದೆಲ್ಲ ಹಳೆ ಕಾಲದಲ್ಲಿ ಆ ಸೇಫ್ಟಿ ಮೆಷರ್ಸ್ ಇಟ್ಟಿರ್ತಿದ್ರು. ಆದ್ರೆ ಅದನ್ನೆಲ್ಲ ಯಾರು ಹೇಳ್ತಿರ್ಲಿಲ್ಲ, ಯಾರು ಕ್ವಶನು ಮಾಡ್ತಾ ಇರ್ಲಿಲ್ಲ. ಏನಕ್ಕೆ ಏನಕ್ಕೆ ಅನ್ನೋ ಕ್ವಶನ್ ಇಲ್ದಿರ ಜಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ರು, ಅದರ ರೀತಿ ಹಂಗೆ ಬಂದು ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರು.
ಅಂದ್ರೆ ಆಕ್ಸೆಪ್ಟ್ ಮಾಡ್ಕೊಂಡ್ ಬಿಟ್ಟಿದ್ರು. ಹೌದು, ಸರಿ. ಹಾ,
ಈಗ ಏನಾಗ್ತಿದೆ ಅಂದ್ರೆ ಇದನ್ನೆಲ್ಲ ನಾವು ಚರ್ಚೆ ಮಾಡ್ತಾ ಮಾಡ್ತಾ ಅದು ಏನಕ್ಕೆ ನೀವು ಮಾಡುವಂಥ ಸಂಪ್ರದಾಯಗಳಲ್ಲೂ ಕೂಡ ಎಷ್ಟೊಂದು ಅಲ್ಲಿ ಕೂಡ ಸೈಂಟಿಫಿಕ್ ರೀಸನ್ಸು ಖಂಡಿತ ಇರುತ್ತೆ.
ಹ್ಮ್ ಓಕೆ,
ಹಾಗಾಗಿ ಇದೇನಂದ್ರೆ ಇವಾಗ ಬಾಕ್ಲು ದೊಡ್ಡದಾಗೆ ಇರಬೇಕು ಅಂತಾರೆ. ಎಷ್ಟು ಅಗಲ ಬರುತ್ತೋ ಯಾವಾಗ್ಲೂ ವಿಡ್ತ್ಗಿಂತ ತ್ರೀ ಪರ್ಸೆಂಟ್ ಅಂದ್ರೆ ಎರಡರಷ್ಟು ಅಥವಾ ಮೂರಷ್ಟು ಉದ್ದ ಇರಬೇಕು ಅಂತ ರೀಸನ್ಸ್ ಹೇಳುತ್ತೆ. ಏನಕ್ಕೆ ಉದ್ದ ಇರಬೇಕು? ಇವಾಗ ನಾವು ಅಗಲ ಎಷ್ಟು ತಗೋತೀವೋ ಒಂದು ಅದರಷ್ಟೇ ಇಟ್ಬಿಟ್ರೆ ಯಾರು ಒಳಗಡೆ ಹೋಗೋಕ್ಕಾಗುತ್ತೆ, ಬರೋಕ್ಕಾಗುತ್ತೆ? ಯಾವಾಗ್ಲೂ ನಮ್ಮ ಹ್ಯೂಮನ್ ಬೀಯಿಂಗ್ಸ್ ಇವಾಗ ಇಂಡಿಯಾದಲ್ಲಿ ನಮ್ಮ ಒಂದೊಂದು ಕಲ್ಚರ್ ನೋಡ್ಕೊಳ್ತಾರೆ. ನಮ್ಮ ಇಂಡಿಯಾದಲ್ಲಿ ಹೈಟ್ಸ್ ಎಷ್ಟೆಷ್ಟಿರುತ್ತೆ ನಾರ್ಮಲ್ ಆಗಿ ಒಂದು ಹೈಟು, ಫಾರಿನ್ ಕಂಟ್ರೀಸಲ್ಲಿ ಹೈಟ್ಸ್ ಏನೇನಿರುತ್ತೆ ಅದಕ್ಕೆ ತಕ್ಕನಾಗೆ ಸ್ವಲ್ಪ ಹೈಟ್ ಒಂದು ಡಿಫರ್ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಸೊ ಅವ್ರವರು ಆ ವಾಸ್ತು ಅಂದ್ರೇನೆ ಅದೇ ಹ್ಯೂ ಎಲ್ಲ ನಮ್ಗೆಲ್ಲ ಅನುಕೂಲವಾಗಿರ್ಬೇಕು ಮನೆ.
ಓಕೆ, ಅಂತೂ ಅನುಕೂಲತೆ ಅಂದ್ರೆ ವಾಸ್ತು, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅಂತ.
ಹಾ, ಅನುಕೂಲ ಖಂಡ್ ಖಂಡಿತ.
ಇನ್ನು ಮತ್ತಷ್ಟು ನಾವು ವಿಶೇಷತೆಗಳು ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಇದರಲ್ಲಿ ಅಂದ್ರೆ ನಮ್ದೇ ಇರುವಂತಹ ಅಂಶ ಕೂಡ ಏನಾದ್ರೂ ಇದೆಯಾ? ಇವತ್ತಿನ ಜನರೇಷನ್ ತುಂಬಾ ಮಾರು ಹೋಗ್ತಾ ಇದ್ದಾರೆ ವಾಸ್ತುಗೆ, ಹೀಗಾಗಿ ಯಾವ್ದೋ ಮಿತ್ ಕೂಡ ಇದರಲ್ಲಿ ಇದೆಯಾ ಹಾಗಾದ್ರೆ?
ಮಿತ್ ಕೂಡ ಇದೆ ಅಂತ ಏನ್ ಹೇಳ್ಬೋದು ಅಂತಂದ್ರೆ ಇದ್ರದ್ ರೀಸನ್ ಏನು ಅಂತ ಗೊತ್ತಿಲ್ಲ, ಯಾರು ಎಕ್ಸ್ಪ್ಲೈನ್ ಮಾಡೋರು ಇಲ್ಲ ಇದಕ್ಕೆ, ಆಯ್ತಾ?
ಹ್ಮ್ ಓಕೆ,
ಆದ್ರೆ ಇದನ್ನ ಏನ್ ಮಾಡ್ತಾ ಇದ್ದಾರೆ ಜನಗಳೇನ್ ಮಾಡ್ತಾ ಇದ್ದಾರೆ, ಕಡಿಮೆನಲ್ಲಿ ಮಾಡೋ ಇದನ್ನ ಕಮರ್ಷಿಯಲ್ ಆಗಿ ತುಂಬಾ ಜನ ಯೂಸ್ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಇವಾಗ ಏನೋ ಒಂದು ಸಿಂಪಲ್ ಆಗಿ ನಾವು ಕೊಡ್ಬೋದು ರೆಮಿಡಿ, ಅದಕ್ಕೆ ಬ ಒಂದು thousand to two thousand rupees ಅಥವಾ ಒಂದು ಫೈವ್ ತೌಸಂಡ್ ರುಪೀಸಲ್ಲಿ ಆಗೋದನ್ನ ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ.
ಹ್ಮ್
ಏನು ನಿಮ್ಗೆ ಒಂದು ಟೆನ್ ತೌಸಂಡ್ ಆಗುತ್ತೆ, ಟ್ವೆಂಟಿ ತೌಸಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಆ ಜನಗಳಿಗೆ ಅದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಿಲ್ದಿರಾ ಅವ್ರು ಏನ್ ಮಾಡ್ಬಿಡ್ತಾ ಇದ್ದಾರೆ, ಇದು ಓ ನಮ್ಗೆ ಅಕಸ್ಮಾತ್ ಇದಿಲ್ಲ ಅಂದ್ರೆ ತುಂಬಾನೇ ದೊಡ್ಡದು ಪ್ರ ಖಂಡಿತ.
ಅಂದ್ರೆ ಹೇಳಿದ್ದನ್ನೆಲ್ಲ ನಂಬೋದು, ಹಾ, ಏನೋ ದೊಡ್ಡ ದೊಡ್ಡ ಸಮಸ್ಯೆ ನಮ್ಮ ಗಂಡಾಂತರ ಬಂದ್ಬಿಡುತ್ತೆ ಅಂತ ಹೇಳೋದು ಅಂತ.
ಹೌದು ಹೌದು ಖಂಡಿತ
ಓಕೆ, ಇಲ್ಲಿ ನಾವು ಬಣ್ಣಗಳಿಗೆ ಪ್ರಾಮುಖ್ಯತೆ ಕೊಡ್ತೀವಿ, ಹಾಗೇನೆ ನಾವು ಯಾವ ಮೆಟೀರಿಯಲ್ ಯೂಸ್ ಮಾಡ್ಬೇಕು. ನೀವು ಹೇಳಿದ್ರಿ ಇದೀಗ ತಾನೇ ವುಡ್, ವುಡ್ನಲ್ಲೇ ಇರಬೇಕು ಬಾಗಿಲು ಅಂತಂದು, ಹೀಗೆ ಪ್ರತಿಯೊಂದಕ್ಕೂ ಇಲ್ಲಿ ಪ್ರಾಮುಖ್ಯತೆ ಸಿಗುತ್ತೆ.
ಹೌದು ಹೌದು ಖಂಡಿತ
ಇನ್ನು ಅಲಂಕಾರಿಕ ವಸ್ತುಗಳು ಕೂಡ, ಅಂದ್ರೆ ಮನೆಗೆ ಏನೆಲ್ಲ ಉಪಯೋಗಿಸ್ತೀವಿ ಅದಕ್ಕೂ ಕೂಡ ವಾಸ್ತುನಲ್ಲಿ ಎಷ್ಟು ಬೆಲೆ ಇದೆ ಅಂತ ಹಾಗಾದ್ರೆ?
ಹೌದು ಫ್ಲವರ್ಸ್ ಖಂಡಿತ. ಅಲಂಕಾರಿಕ ವಸ್ತುಗಳು ಅಂತ ನಾವು ತಗೊಂಡಾಗ ಲೀಫು, ಫ್ಲವರ್ಸು ಎಲ್ಲ ಅರೇಂಜ್ ಮಾಡ್ತಾರೆ.
ಹಾ, ಬಹಳ ಡೆಕೋರೇಟಿವ್ ಆಗಿರುತ್ತೆ ಮನೆ ಅಂದ ತಕ್ಷಣ.
ಹೌದು ಖಂಡಿತ ಇರುತ್ತೆ. ಆದ್ರೆ ನಾನು ಏನ್ ಹೇಳ್ತೀನಿ, ಹೆಚ್ಚಿನ ಮಟ್ಟಿಗೆ ನೀವು ಪ್ಲಾಸ್ಟಿಕ್ಸು ಆ ಥರ ಆರ್ಟಿಫಿಷಿಯಲ್ ಅಲಂಕಾರಿಕ ವಸ್ತುಗಳಿಗಿಂತ ನಿಜವಾದ ಒಂದು ಚಿಕ್ಕ ಚಿಕ್ಕದು ಒಂದು ಫ್ಲವರ್ಸ್, ನಿಜವಾದ ಫ್ಲವರ್ಸ್ ತನ್ನಿ, ಒಂದು ನೀರಿಡಿ, ಅದು ಎಲ್ಲಿಡ್ಬೇಕು ಅಂತ ಆ ಜಲತತ್ವ ಇರೋ ಕಡೆ ಇಟ್ಟು ಅದರಲ್ಲಿ ಒಂದು ಫ್ಲವರ್ಸ್ ಇಟ್ರೆ ಅದರಿಂದ ಬರೋ ಎನರ್ಜಿ ನಮ್ಗೆ ಖಂಡಿತ ಯೂಸ್ ಆಗುತ್ತೆ. ಆಮೇಲೆ ಎಷ್ಟೊಂದ್ ಜನ ಇವಾಗ ಫಿಶ್ ಟ್ಯಾಂಕ್ ಅಂತ ಇಡ್ತಾರೆ ಅಲ್ವಾ, ಫಿಶ್ ಅಲ್ಲಿ ಏನೇನು ಎನರ್ಜಿ ಇರುತ್ತೆ ಅಂತಂದ್ರೆ ನೆಗೆಟಿವ್ ಎನರ್ಜಿನ ಅದು ಸಕ್ ಮಾಡುವಂತ ಒಂದು ಇದಿರುತ್ತೆ.
ಹಾ
ಮತ್ತೆ ಉಪ್ಪು ಕೂಡ ಇಡ್ಬೋದು.
ಓಕೆ
ಕೆಲವೊಂದು ದಿಕ್ಕುಗಳಿಗೆ ಉಪ್ಪು ತುಂಬಾನೇ ಸ್ಪೆಷಲ್ ನಮ್ಗೆ ಎಫೆಕ್ಟ್ಸ್ ಕೊಡುತ್ತೆ. ಈ ನೈಋತ್ಯ ದಿಕ್ಕಿಗೆ ಉಪ್ಪುನಿಟ್ರೆ ಅಥವಾ ಉಪ್ಪನ್ನ ಹಾಕ್ತಾ ಇದ್ರೆ ಉಪ್ಪು ಬಂದ್ಬಿಟ್ಟು ನೆಗೆಟಿವ್ ಎನರ್ಜಿನ ಸಕ್ ಮಾಡೋ ಅಂಶನ ಅದ್ರಲ್ಲಿ ಇರುತ್ತೆ. ಅದು ಕೂಡ ಪ್ರೂವ್ ಆಗಿದೆ, ಸೈಂಟಿಫಿಕಲಿ ಪ್ರೂವೆನ್.
ಓಕೆ
ಸೊ ಈ ರೀತಿ ಕೆಲವೆಲ್ಲ ಮಾಡ್ಕೊಂಡು ಹೋಗ್ಬೋದು. ಇನ್ನ ಅಲಂಕಾರಿಕ ಅಂದ್ರೆ ಇನ್ನ ಹೆಚ್ಚಿನ ಮಟ್ಟಿಗೆ ಪೇಂಟ್ಸ್, ಡಿಫ್ರೆಂಟ್ ಕಲರ್ಸ್, ಏನೇನು ಒಂದೊಂದು ವಾಲ್ಗೆ ಒಂದೊಂದು ನೀವು ಕಲರ್ಸ್ನ ಖಂಡಿತ ಯೂಸ್ ಮಾಡ್ಬೋದು.
ಹ್ಮ್ ಮನೆಯೊಳಗೆ
ಅಂಡ್ ಅದು ತುಂಬಾ ಕಲರ್ಫುಲ್ ಆಗಿ ಕೂಡ ವರ್ಣಮಯವಾಗಿ ಇರುತ್ತೆ ಮನೆ. ಯಾವ್ಯಾವ ಕಲರ್ ಯಾವ್ಯಾವ ದಿಕ್ಕಿಗೆ ಹಾಕೋಬೇಕು ಅಂತ ಅದನ್ನ ತಿಳ್ಕೊಂಡ್ಬಿಟ್ರೆ, ಅಂದ್ರೆ ಅದನ್ನು ಕೂಡ ಬೇಸ್ಡ್ ಆನ್ ತತ್ವನೇ ಎಲ್ಲಾನು ಅಷ್ಟೇ, ಅಗ್ನ ತತ್ವ.
ಹ್ಮ್ ಎಲ್ಲವೂ ತತ್ವಗಳಿಗೆ ಅನುಸಾರವಾಗಿ ಇರುತ್ತೆ ಅಂತ.
ಆ ಖಂಡಿತ ಖಂಡಿತ.
ಇನ್ನು ಸ್ಟೇರ್ ಕೇಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಮನೆ ಒಳಗೆ ಕೂಡ ಸ್ಟೇರ್ ಕೇಸ್ ಇರೋದು ಎಷ್ಟು ಸೇಫು, ಎಷ್ಟು ಶುಭ ವಾಸ್ತುವಿನ ಪ್ರಕಾರ ಅಂತ?
ಹ್ಮ್ ಅಂದ್ರೆ ಅದು ಸ್ವಲ್ಪ ಮಟ್ಟಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಅಂತ ತಗೊಂಡ್ರೆ ಮನೆ ಒಳಗಡೆಯಿಂದ ಹೋಗೋ ಸ್ಟೇರ್ ಕೇಸು ಅಷ್ಟು ಉತ್ತಮ ಅಲ್ಲ ಅಂತ ನಾವು ಹೇಳ್ತೀವಿ. ಹೊರಗಡೆಯಿಂದ ಹೋಗುವಂತ ಸ್ಟೇರ್ ಕೇಸ್ ತುಂಬಾ ಉತ್ತಮ. ಆದ್ರೆ ಮನೆ ಒಳಗಡೆಯಿಂದ ಹೋಗೋ ಸ್ಟೇರ್ ಕೇಸ್ ಕೂಡ ದಿಕ್ಕು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ನಾರ್ತ್ ಈಸ್ಟ್ ಇಂದ ಹೋಗೋದ್ರೆ ತುಂಬಾನೇ ಒಳ್ಳೇದು ಹತ್ತಿ ಹತ್ತಿ ಹೋಗುವಾಗ, ಇಲ್ಲ ಅಂದ್ರೆ ವಾಯುವ್ಯ ದಿಕ್ಕಿಗೆ ಫೇಸ್ ಮಾಡಿ ಸ್ಟೇರ್ ಕೇಸ್ ಹೋಗ್ಬೇಕು.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಅಲ್ಲೂ ಹೊರಗಡೆಯಿಂದ ಹೋಗೋ ಸ್ಟೇರ್ ಕೇಸ್ಗೆ ಏನಿರುತ್ತೆ ಅಂದ್ರೆ ಒಳಗಡೆಯಿಂದ ಹೋಗೋ ಸ್ಟೇರ್ ಕೇಸ್ಗೂ ಹೊರಗಡೆಯಿಂದ ಹೋಗೋ ಸ್ಟೇರ್ ಕೇಸ್ಗೂ ವ್ಯತ್ಯಾಸ. ಹೊರಗಡೆಯಿಂದ ಸ್ಟೇರ್ ಕೇಸ್ ಹೋಗಿ ಅಲ್ಲಿ ಹೊರ ಅಂದ್ರೆ ಆ ತುಂಬಾ ವೈಡ್ ಆಗಿ ಜಾಗ ಇರುತ್ತೆ, ಅಲ್ಲೂ ಕೂಡ ತಿರ್ಗಾ ಸನ್ ರೇಸ್. ಏನಕ್ಕೆ ನಾರ್ತ್ ಈಸ್ಟ್ ಇಂದಾನೆ ನಾವು ಹತ್ತಿ ಹೋಗ್ಬೇಕು ಅಂತ ಹೇಳ್ತೀವಿ. ತಿರ್ಗಾ ಅಲ್ಲಿ ನಮ್ ಡೆವಲಪ್ಮೆಂಟ್ಸ್ ಏನೇ ಇದ್ರು ಟುವರ್ಡ್ಸ್ ಈಸ್ಟ್ ಸನ್ ಅಂತ, ಅಂದ್ರೆ ನಾವು ಬೆಳಕಿನ ಕಡೆಗೆ ಹೋಗ್ತಾ ಇದೀವಿ ಅನ್ನೋ ಒಂದು ಆ ತತ್ವ.
ಹ್ಮ್
ಇದೆಲ್ಲ ಏನೇ ಸೈಂಟಿಫಿಕಲಿ ಪ್ರೂವನ್ ಆಗ್ತಾ ಇದ್ರು ಕೂಡ ತಿರ್ಗಾ ಕೊನೆಗೆ ಮನುಷ್ಯರ ಗೋಲ್ ಎಲ್ಲೋಗುತ್ತೆ, ಸ್ಪಿರಿಚುವಲ್.
ರೈಟ್,
ಸೊ ಏನಕ್ಕೆ ಅಂದ್ರೆ ನಾವು ಆ ಥರ ಕೂಲಾಗಿ ನಮ್ಮ ಮೈಂಡ್ನ ನಾವು ಅಳವಡಿಸ್ಕೋಬೇಕು. ಹಾಗೆ ನಾವು ಯಾವಾಗ ಕೂಲ್ ಆಗಿರ್ತೀವೋ ಖಂಡಿತ ನಾವ್ ಎಲ್ಲರಿಗೂ ಯೂಸ್ಫುಲ್ ಆಗಿರ್ತೀವಿ ಅಂತ, ಯಾರಿಗೂ ತೊಂದರೆ ಕೊಡ್ದಿರಂಗೆ ನಾವು ಅವ್ರಿಗೂ ಒಳ್ಳೇದ್ ಮಾಡ್ತಾ
yes. ಸೊ ಅಲ್ಟಿಮೇಟ್ ಆಗಿ ನಾವು ವಾಸ್ತುವನ್ನ ನಮ್ಮ ಮನೆಗೆ ಬಳಸ್ಕೊಳ್ಳೋದು, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಈ ಮೆಂಟಾಲಿಟಿ ಕೂಡ ತುಂಬಾ ಚೆನ್ನಾಗಿರ್ಬೇಕು, ಹೌದು, ಎಲ್ಲವೂ ವೃದ್ಧಿ ಆಗ್ಬೇಕು, ವೆಲ್ತ್ ಇರಬಹುದು, ಹೆಲ್ತ್ ಇರಬಹುದು, ಎಲ್ಲವೂ ಚೆನ್ನಾಗಿರ್ಬೇಕು ಅಂತ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ.
ಖಂಡಿತ ಹ್ಯಾಪಿನೆಸ್ ಎವ್ರಿಥಿಂಗ್. ಹೌದು
ಎಸ್ಪೆಷಲಿ ವಾಸ್ತು ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಮೂಢನಂಬಿಕೆಯಾಗಿ ಪರಿವರ್ತನೆ ಆಗ್ತಾ ಇರುವಂತದ್ದು.
ಆಗ್ತಾ ಇದೆ.
ಹೀಗಾಗಿ ಅದು ಬೇಡ, ಇಲ್ಲಿ ನಿಜವಾಗ್ಲೂ ಸೈಂಟಿಫಿಕಲಿ ರೀಸನ್ಸ್ ಇದೆ ಅಂತ ತಿಳಿಸ್ಕೊಟ್ಟಿದ್ದೀರಾ.
ಹೌದು ಖಂಡಿತ.
ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.
ನಮಸ್ತೆ ಅಮ್ಮ, thank you.
ವೀಕ್ಷಕರೇ, ವಾಸ್ತು ಅಂದ ತಕ್ಷಣ ನಾವು ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಕಮರ್ಷಿಯಲ್ ಟಚ್ ಸಿಗ್ತಾ ಇರೋದು ನಾವು ನೋಡ್ತಾ ಇದೀವಿ. ವಾಸ್ತುವಿನಲ್ಲಿ ತತ್ವಗಳಿಗೆ ಬಹಳ ಇಂಪಾರ್ಟೆನ್ಸ್ ಇದೆ. ಹಾಗೇನೆ ನಾವು ಯಾವುದೆಲ್ಲ ಮಟೀರಿಯಲ್ ಮನೆಗೆ ಯೂಸ್ ಮಾಡ್ತೀವಿ ಅದ್ರ ಬಗ್ಗೆ ಕೂಡ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ನಾವು ಕೊಡ್ಬೇಕು ಅಂತ ಹೇಳ್ತಾ, ಇದರ ಜೊತೆಗೆ ನಾವು ಯಾವುದೇ ತತ್ವವನ್ನ ಅಳವಡಿಸಿಕೊಂಡ್ರು ಮನೆಯಲ್ಲಿ ಸುಖ ಶಾಂತಿ ಸಿಗ್ಲಿ ಅಂತ ಮಾತ್ರ ವಾಸ್ತು ಹೇಳುತ್ತೆ ಅಂತ ಹೇಳ್ತಾ ಈ ಹೊತ್ತಿನ sakhi ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.